ಜೈ ಭೀಮ್, ಜೈ ರಕ್ತದಾನ ಶಿಬಿರ. ಮೊದಲನೇದಾಗಿ ಪತ್ರಿಕಾ ಮಾಧ್ಯಮದವರಿಗೆ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ವತಿಯಿಂದ ಹಾಗೂ ದಲಿತ ಸೇನೆಯಿಂದ ಅಭಿನಂದನೆಗಳನ್ನು ತಿಳಿಸ್ತೀನಿ. ಪತ್ರಿಕಾ ಮಾಧ್ಯಮದ ಮಾಧ್ಯಮದವರಿಗೆ ವಿಚಾರ ಏನಂದರೆ, ನಮ್ಮ ಎ ಚೌರರೆಡ್ಡಿ ಅಪ್ಪಾಜಿ ಅವ್ರದ್ದು ಎಂಬತ್ತೆಂಟನೇ ಹುಟ್ಟುಹಬ್ಬ ಇರೋದ್ರಿಂದ ಅಣ್ಣ ಬಾಲಾಜಿ ಅಣ್ಣ ಹಾಗೂ ನಮ್ಮ ಸುಧಾಕರ್ ಅಣ್ಣ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾರೆ. ಸ್ಥಳ ಬಂದು ಕಿಶೋರ್ ಯುದ್ಧಭವನ. ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೂ ಆ ಒಂದು ರಕ್ತದಾನ ಶಿಬಿರವನ್ನು ನಡೀತಾ ಇರುತ್ತೆ. ಆ ಒಂದು ರಕ್ತದಾನ ಶಿಬಿರಕ್ಕೆ ನನ್ನ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ಪದ ರಕ್ತದಾನಿಗಳು ಹಾಗೂ ದಲಿತ ಸೇನೆ ಎಲ್ಲ ಚಿಂತಾಮಣಿ ತಾಲೂಕಲ್ಲಿರುವ ದಲಿತ ಸೇನೆ ಪದಾಧಿಕಾರಿಗಳು ಎಲ್ಲರೂ ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಆ ಒಂದು ಶಿಬಿರದಲ್ಲಿ ನಾವೆಲ್ಲರೂ ಸೇರಿಕೊಂಡು ಒಂದು ರಕ್ತ ರಕ್ತದಾನವನ್ನು ಮಾಡೋಣ. ಆ ಒಂದು ರಕ್ತದಾನ ಮಾಡೋದ್ರಿಂದ ಇನ್ನೊಬ್ಬರು ಪ್ರಾಣನ ಉಳಿಸ್ತೀವಿ. ಇದು ಈ ಪ್ರಾಣ ಉಳಿಸೋದಕ್ಕನ್ನ ಬೇರೆ ನಾವು ಈ ಏನು ಮಾಡೋಕ್ಕಾಗಲ್ಲ. ಆ ಒಂದು ಇದರಿಂದ ಎಲ್ಲರೂ ಇಪ್ಪತ್ತೊಂದು ತಾರೀಕು ಸೇರಿಬಿಟ್ಟು ನಾವನ್ನು ಆ ಒಂದು ರಕ್ತದಾನ ಮಾಡಿ ಪ್ರಾಣ ಉಳಿಸೋ ಕಾರ್ಯಕ್ರಮ ಮಾಡೋಣ. ಎಲ್ಲ ನನ್ನ ರಕ್ತದಾನ ರಕ್ತದಾನಿಗಳು ಮತ್ತು ದಲಿತ ಸೇನೆ ಪದಾಧಿಕಾರಿಗಳಿಗೆ
ಸೊ ಇದು ಲೋಕಲ್ಸ್ಗೆ it is very prestigious for us.
ಮಾಡಬೇಕಾಗಿ ಅವ್ರನ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ ಮಾಡಬೇಕು ಅಂತ. ಒಂದು ವಿಚಾರ ಏನಂದ್ರೆ, ನಾನು Bharat Ratna doctor B R Ambedkar ಉಚಿತ ರಕ್ತದಾನ ಸಂಸ್ಥೆಯನ್ನು ಮೂವತ್ತು ಹನ್ನೊಂದು ಎರಡ್ ಸಾವಿರದ ಎಂಟರಲ್ಲಿ ನಾನು ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡ್ತೀನಿ. ಟ್ರಸ್ಟು ಪ್ರಾರಂಭ ಮಾಡಿದ ಮೇಲೆ ಆವಾಗ ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ನಗರಸಭೆ ಅಧ್ಯಕ್ಷರಾದ ಎನ್ ವೆಂಕಟರಮಣ ಸ್ವಾಮಿ ಅಧ್ಯಕ್ಷರಾಗಿದ್ದಾಗ ನಾನು ವೆಂಕಟರಮಣ ಸ್ವಾಮಿ ಹತ್ರ ಹೋಗಿ ಡಿಸ್ಕಸ್ ಮಾಡ್ತೀನಿ. ಸ್ವಾಮಿ ಅವರೇ, ನಾನು Bharat Ratna doctor B R Ambedkar ಉಚಿತ ರಕ್ತದಾನ ಸಂಸ್ಥೆ ಟ್ರಸ್ಟ್ ಅನ್ನು ಓಪನ್ ಮಾಡಿಸಿದ್ದೀನಿ, ಇದನ್ನ ಉದ್ಘಾಟನೆ ಮಾಡಬೇಕು. ನನ್ನ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಹತ್ರ ಹೋಗ್ಬಿಟ್ಟು ಒಂದು ಡೇಟ್ ಕೇಳ್ಬಿಟ್ಟು ಅವ್ರನ್ನ ಗೆಸ್ಟಾಗಿ ಕರೆದು ಬಿಟ್ಟು ಈ ಒಂದು ಉದ್ದ ಉದ್ಘಾಟನೆ ಮಾಡಬೇಕು ಅಂದಾಗ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರ ಜೊತೆಯಲ್ಲೇ ನಾವು ಮಲ್ಪಲ್ಲಿ ನಿವಾಸದಲ್ಲಿರುವ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಮನೆಗೆ ಹೋಗಿದ್ವು. ಹೋಗಿದಾಗ ನಾವೆಲ್ಲ ವಿಚಾರ ಅಣ್ಣ ಮುಂದ್ಗಡೆ ಇಟ್ಟಿದ್ದೀವಿ. ಇಟ್ಟಿದಾಗ ಈ ತರ ಅಣ್ಣ Bharat Ratna doctor B R Ambedkar ಉಚಿತ ರಕ್ತದಾನ ಸಂಸ್ಥೆಯನ್ನು ನೀವು ನಿಮ್ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕಂತ ಬಿಟ್ಟು ಮೀಟಿಂಗ್ ಅಲ್ಲಿ ಇದೀವಣ್ಣ, ನೀವೊಂದು ನನಗೆ ಡೇಟ್ ಕೊಟ್ರೆ ಆ ಒಂದು ದಿನ ಆ ಬೆಂಗಳೂರು ಸರ್ಕಲ್ ಕಾರ್ ಸ್ಟ್ಯಾಂಡ್ ಅಲ್ಲಿ ಆ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಳ್ಬೇಕು ಅನ್ಕೊಂಡಿದ್ದೀನ, ದಯವಿಟ್ಟು ನೀವೊಂದು ಡೇಟ್ ಕೊಡ್ಬೇಕನ್ನ ನಾನು ಕೇಳಿದಾಗ, ಸಿನಾ ನನ್ನ ಕೆಲಸ ಏನೇ ಇದ್ರೂನು ನಾನು ಅದನ್ನು ಆ ಒಂದು ಇದು ಬಿಟ್ಟು ಆ ಒಂದು ಉದ್ಘಾಟನೆ ಕಾರ್ಯಕ್ರಮ ಬರ್ತಾ ಇದ್ದೀನಪ್ಪ, ಇಂಥ ಒಂದು ಒಳ್ಳೆ ಕೆಲಸ ಮಾಡಪ್ಪ, ಈ ಒಂದು ರಕ್ತದಾನ ಮಾಡೋದ್ರಿಂದ ಇನ್ನೊಬ್ಬರು ಪ್ರಾಣ ಉಳಿಯುತ್ತೆ, ದಯವಿಟ್ಟು ನೀನು ಈ ಒಂದು ಕಾರ್ಯಕ್ರಮ ಬಂದ್ಬಿಟ್ಟು ಆವತ್ತು ನನಗೆ ಆಶೀರ್ವಾದ ಮಾಡಿಕೊಟ್ಟಿರೋದಂಥವ್ರು ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರಣ್ಣ. ಈಗಲೂ ಈ ಈ ಈ- ಈಗಲೂ ಕೂಡ ನಮ್ಮ ಕೋಲಾರ ಜಿಲ್ಲೆ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಚಿಂತಾಮಣಿ ಆಗಿರ್ಬೋದು, ಎಲ್ಲ ಕಡೆನೂ ಈಗಲೂ ಕಾಲ್ ಮಾಡ್ತಾರೆ ನನಗೆ, ಅಣ್ಣ ಈ ತರ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ದಯವಿಟ್ಟು ಈ ತರ ರಕ್ತ ಈ ತರ ಕೇ- ಹೇಳ್ತಾ ಇದಾರೆ ಅಣ್ಣ, ಒಂದು ರಕ್ತ ಒಂದು ಇದು ಕೊಡ್ಸೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ದಿನಾನು ನನಗೆ ಕೇಳ್ತಾರೆ. ಕೇಳಿದಾಗ ನಾನು ನನ್ನ ರಕ್ತ ರಕ್ತದಾನಿಗಳಿಗೆ ಎಲ್ಲರೂ ನನ್ನ ಹತ್ರ ಆ, ಸಂಪರ್ಕ ಇರೋದ್ರಿಂದ ಎಲ್ಲ ಕಡೆನೂ ಇದ್ದಾರೆ, ಅವ್ರಿಗೆ ಫೋನ್ ಮಾಡ್ಬಿಟ್ಟು ಹೇಳ್ತೀನಿ, ನೋಡಪ್ಪ ಈ ತರ ಇದೆ, ದಯವಿಟ್ಟು ಹೋಗ್ಬಿಟ್ಟು ಒಂದು ರಕ್ತದಾನ ಅವ್ರಿಗೆ ದಾನ ಮಾಡಿದ್ರೆ ಅವ್ರ ಪ್ರಾಣ ಉಳಿಯುತ್ತಪ್ಪ, ದಯವಿಟ್ಟು ಹೋಗ್ಬಿಟ್ಟು ರಕ್ತದಾನ ಮಾಡಪ್ಪ ಅಂತ ಹೇಳಿದ್ರೆ ಅವರು ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಅವ್ರ ರಕ್ತದಾನ ರಕ್ತ ರಕ್ತದಾನವನ್ನು ಮಾಡ್ತಾರೆ. ಆ ಒಂದು ಇದರಿಂದ ಈ ಇದುವರೆಗೂ ಇಷ್ಟೊಂದು ಅವೇರ್ನೆಸ್ ಕೊಟ್ಟು ನಮ್ಮ ಹಿಂದ್ಗಡೆ ನಿಂತ್ಕೊಂಡು ಈ ಒಂದು ಒಳ್ಳೆ ಕೆಲಸ ಮಾಡಪ್ಪ ಅಂತ ಹೇಳ್ಬಿಟ್ಟು ನನಗೆ ಮುಂದೆ ಕಳಿಸಿ ಕೊಟ್ಟಿರೋದು ಡಾಕ್ಟರ್ ಎಂ ಜಿ ಸುಧಾಕರ್ ಅಣ್ಣ. ಅದೇ ಒಂದು ರಕ್ತದಾನ ಬಿಟ್ಟು ರಕ್ತದಾನ ಮಾಡೋದರ ಜೊತೆಗೆ ಉಚಿತ ಮದುವೆಗಳು ಮತ್ತೆ ಅಂಗವಿಕಲರಿಗೆ ಸ್ಟಿಕ್ಸು, ಈ ಬ್ಲೈಂಡ್ ಸ್ಟಿಕ್ಸು, ಈ ತರ ತುಂಬಾ ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ ಸುಧಾಕರ್ ಅಣ್ಣ ಒಂದು ಇಂಪ್ಲಾಯ್ಸ್ ಮೇಲೆ. ಆ ಒಂದು ಇದರಿಂದ ಎಲ್ಲರೂ ನಮ್ಮ ರಕ್ತದಾನಿಗಳು ಹಾಗೂ ನಮ್ಮ ದಲಿತ ಸೇನೆ ಪದಾಧಿಕಾರಿಗಳು.